Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಯುಗಾದಿ ಹಬ್ಬದ ಕಂಟಿನ್ಯೂ ವ್ಲಾಗನ್ನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಯುಗಾದಿ ಹಬ್ಬನ ನಿನ್ನೆ ಆಲ್ರೆಡಿ ಅರ್ಧ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಎಣ್ಣೆ ಸ್ನಾನ ಅದೆಲ್ಲ ಮಾಡಿ ನವ್ಯಾಗೂ ಕೂಡ ಸ್ನಾನ ಮಾಡಿಸಿ ಆಕಿನ ರೆಡಿ ಮಾಡಿದ್ದವರೆಗೂ ನಾನು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ ನಿನ್ನೆ ವಿಡಿಯೋದಲ್ಲಿ. ಇನ್ನೂ ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇವಾಗ ಅದರದ್ದು ಕಂಟಿನ್ಯೂ ವ್ಲಾಗನ್ನು ಇವಾಗ ಮಾಡ್ತಾಯಿದ್ದೀನಿ ನೋಡಿರಿ. ಹೊಸ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಒಳಗಡೆ ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೆ. ದೇವ್ರ ಮನೆಯೊಳಗೆ ದೀಪ ಗೀಪ ಹಚ್ಚಿ ಎಲ್ಲ ರೆಡಿ ಮಾಡಿ ಈಗ ಹೊಸ್ಲಿ ಪೂಜೆ ಮಾಡಿದ್ರಾಯ್ತು ಅಂತ ಬೆಳಿಗ್ಗೆನ ಬಾಗಿಲ ಎಲ್ಲ ತೊಳೆದು ಸ್ವಚ್ಛ ಮಾಡಿ ಇಟ್ಟಿದ್ದೆ. ಬಟ್ ಪೂಜೆ ಮಾಡಿರಲಿಲ್ಲ ಹೊಸ್ಲಿ ಪೂಜೆ, ಯಾಕಂದ್ರೆ ಸ್ನಾನ ಮಾಡಿರಲಿಲ್ಲ. ಹಾಗಾಗಿ ಹಿಂದಿನ ದಿವಸ ಅಮಾವಾಸ್ಯೆ ಪೂಜೆ ತಲೆ ಸ್ನಾನ ಮಾಡಿ ಎಲ್ಲ ಮಾಡಿದ್ದೆ. ಆದ್ರೂ ಹಬ್ಬ ಐತಿ, ನೀಟಾಗಿ ಸ್ನಾನ ಮಾಡಿ ಹೊಸ್ಲಿ ಪೂಜೆ ಮಾಡಿದ್ರಾಯ್ತು ಅಂತ ಬಿಟ್ಟಿದ್ದೆ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಹೊಸ್ಲಿಗೆ ಅರ್ಶಿನ ಕುಂಕುಮ ಮತ್ತು ವಿಭೂತಿ ಹಚ್ತೀನಿ. ಹಚ್ಚಿಬಿಟ್ಟು ಪೂಜೆ ಮಾಡಿದೆ, ಹೂವು ಏರಿಸಿದೆ. ಆಮೇಲೆ ಇಲ್ಲಿ ನೋಡ್ಬೋದು ತೋರಣ ಅದೆಲ್ಲ ನಿನ್ನೆ ತೋರಿಸಿದ್ದೆ ನಾನು ವ್ಲಾಗಲ್ಲಿ. ಇವತ್ತು ಮತ್ತೆ ಒಂದು ಸಲ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನವ್ಯ ಆರಾಮ್ಸೆ ಆಟ ಆಡ್ತಾ ಇದ್ದಾಳೆ. ಹೊಸ ಡ್ರೆಸ್ ಹಾಕ್ಕೊಂಡು ಆಕಿಗೆ ಫುಲ್ ಖುಷಿ ಆಗ್ಬಿಟ್ಟಾಳ. ಮನ್ಯಾಗ ಏನೋ ಹೊಸ ವಾತಾವರಣ ನಡೆದೈತಿ ಇವತ್ತು ಅಂತಂದು. ಇವಾಗ ನೋಡ್ಬೋದು, ನಾನು ದೇವ್ರ ಪೂಜೆ ದೇವ್ರ ಮನೆಯಲ್ಲಿ ಎಲ್ಲ ರೆಡಿ ಮಾಡಿಟ್ಟು ಹೊಸ್ಲಿ ಪೂಜೆ ಮಾಡಿ ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಬೇವು ಬೆಲ್ಲ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡಿನಿ, ಪುಟಾಣಿ ಜೊತೆಗೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊತಾ ಇದ್ದೀನಿ ನೋಡಿ. ಬೇವು ಬೆಲ್ಲ ಕಂಪಲ್ಸರಿ ಮಾಡಲೇಬೇಕು ಯುಗಾದಿ ಹಬ್ಬಕ್ಕೆ, ಹಾಗಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ. ಬೇವಿನ ಎಲೆ ಮತ್ತು ಬೇವಿನ ಹೂವು ಇರ್ತಾವೆ ನೋಡಿರಿ, ಅದನ್ನು ಹಾಕಿ ನಾನು ಬೇವು ಬೆಲ್ಲ ಮಾಡ್ತಾಯಿದ್ದೀನಿ. ಪುಟಾಣಿ, ಬೆಲ್ಲ ಮತ್ತು ಬೇವಿನ ಸೊಪ್ಪು ಮತ್ತು ಬೇವಿನ ಹೂವು ಇವು ಮೂರನ್ನು ಹಾಕಿಬಿಟ್ಟು ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸು. ನೋಡ್ಬೋದು, ಒಂದು ಸ್ವಲ್ಪ ಗುಂಡು ಗುಂಡಾಗಿತ್ತು ನೋಡಿರಿ ಅದು ಬೆಲ್ಲ, ಬೇಗ ಸಣ್ಣ ಆಗಲಿಲ್ಲ. ಹಂಗಾಗಿ ಮತ್ತೆ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡೆ, ಸ್ವಲ್ಪ ಸಿಹಿ ಸಿಹಿ ಅನ್ನಿಸ್ತು. ಆಮೇಲೆ ಅದು ಬೆಲ್ಲನ ಸೈಡ್ಗೆ ಎತ್ತಿಕ್ಬಿಟ್ಟೆ ಫ್ರೆಂಡ್ಸ್. ಈ ರೀತಿ ನಾವು ಮಾಡ್ತೀವಿ ಬೇವು ಬೆಲ್ಲನ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಹಾಗಾಗಿ ಅವ್ರವ್ರ ಪದ್ಧತಿನ ಅವ್ರು ಆಚರಿಸ್ತಾರೆ, ನಮ್ಮ ಪದ್ಧತಿನ ನಾವು ಆಚರಿಸ್ತೀವಿ ಫ್ರೆಂಡ್ಸ್. ಈ ರೀತಿಯೇ ನಾವು ಬೇವು ಬೆಲ್ಲ ಮಾಡೋದು ನಮ್ಮೂರ ಸೈಡು. ಆಮೇಲೆ ನೋಡ್ಬೋದು, ಬಳೆ ಹಾಕ್ಕೊಂಡಿದ್ದೀನಲ್ಲ, ಆ ಬಳೆನ ನಮ್ಮ ನವ್ಯಾಗಂತ ತೊಗೊಂಬಂದಿದ್ಲಲ್ಲ ನಮ್ಮವ್ವ, ಅದು ನವ್ಯಾಗ ದೊಡ್ಡದು ಹಾಕತ್ತಿತ್ತು, ಹಾಗಾಗಿ ನಾನೇ ಹಾಕ್ಕೊಂಬಿಟ್ಟೆ. ನನಗೆ ಕರೆಕ್ಟ್ ಸೈಜ್ ಆಯ್ತದು. ಚೆನ್ನಾಗಿದ್ದಾವೆ ಬಳೆ ಫ್ರೆಂಡ್ಸ್. ಆಮೇಲೆ ಸೀರೆನೂ ಕೂಡ ಉಟ್ಕೊಂಡಿದ್ದೆ ಹಬ್ಬಕ್ಕೋಸ್ಕರ. ಜಾಸ್ತಿ ನಾನು ಸೀರೆ ಉಡೋದಿಲ್ಲ, ಬಟ್ ಈ ಯುಗಾದಿ ಹಬ್ಬ ಹೊಸ ವರ್ಷ ನೋಡಿರಿ, ತುಂಬ ಒಳ್ಳೆಯದು. ಹೊಸ ವರ್ಷ ನಮ್ಗೆ ಎಲ್ಲರಿಗೂ, ಹಿಂದೂಗಳಿಗೆ, ಭಾರತದವ್ರಿಗೆ. ಹಾಗಾಗಿ ನಾನು ಸೀರೆನ ಉಟ್ಕೊಂಡು ಪೂಜೆ ಮಾಡಿದ್ರಾಯ್ತು ಅಂತ ಸೀರೆನ ಉಟ್ಕೊಂಡಿದ್ದೆ. ಬಟ್ ಕರೆಕ್ಟಾಗಿ ಉಟ್ಕೊಂಡಿರಲಿಲ್ಲ, ನನಗೆ ಇದು ಪ್ಲೇಟ್ ಮಾಡ್ಕೊಳಕ್ಕೆ ಬಂದಿದ್ದಿಲ್ಲ. ಮತ್ತು ನಮ್ಮ ಮನೆ ಓನರ್ <laughs> ಇದ್ರವರು, ಅವರಿಗೆ ಕೇಳಿದೆ, ಒಂದು ಸ್ವಲ್ಪ ಪಿನ್ ಮಾಡಿಕೊಡ್ರಿ ಅಂತಂದೆ. ಬನ್ನಿ ಹಾಕಿಕೊಡ್ತೀನಿ ಅಂತಂದರು. ಮತ್ತು ಹೋಗಿ ಅವ್ರ ಕಡೆಂತ್ರ ಪಿನ್ ಮಾಡಿಸ್ಕೊಂಡೆ. ಸೀರೆನ ಕರೆಕ್ಟಾಗಿ ಉಟ್ಕೊಂಡಿಲ್ಲ ನೀವು ಅಂತಂದರು. ಮತ್ತು ಅವರೇ ನೀಟಾಗಿ ಉಡಿಸಿ ಕಳಿಸಿದ್ರು ಫ್ರೆಂಡ್ಸ್. ಅವರು ನಾನು ಕೆಳಗಡೆ ಇದ್ದಾಗ ಅವರು ಬಂದು ನನ್ನ ಹತ್ರ ಪ್ಲೇಟಿಗೆ ಪಿನ್ನು ಅದನ್ನೆಲ್ಲ ಹಾಕಿಸ್ಕೊಂಡು ಹೋಗ್ತಿದ್ರು. ಹಾಗಾಗಿ ನಾನು ಒಂದ್ಸಲ ಕೇಳಿದ್ರೆ ಆತಿರು ಅಂತಂದು ಕೇಳಿದೆ. ಬನ್ನಿ ಅಂತಂದ್ರೆ ಅವರು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ರು ಹಬ್ಬಕ್ಕೆ. ಇವಾಗ ನೋಡ್ಬೋದು, ನಾನು ಬೇವು ಬೆಲ್ಲನ ದೇವ್ರ ಮುಂದೆ ಇಟ್ಟು ಊದಿನ ಕಡ್ಡಿ, ಕರ್ಪೂರ ಎಲ್ಲನೂ ಬೆಳಗಿ ಇವಾಗ ದೇವ್ರಿಗೆ ಸ್ತೋತ್ರನ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಅವಾಗ ಸ್ನಾನಕ್ಕೆ ಹೋಗಿದ್ದರು, ಅವರೊಬ್ಬರು ಮಿಸ್ ಆಗಿದ್ದರು. ಹಾಗಾಗಿ ಮತ್ತಿನ್ನು ಲೇಟ್ ಆಗುತ್ತಾ, ಮಕ್ಕಳಿಗೆ ಹಸುವಾಗಿಬಿಡುತ್ತೆ ನೋಡಿರಿ. ಬೇಗ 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 ಮಾಡ್ಬೇಕಂದ್ರೂ ಎಣ್ಣೆ ಸ್ನಾನ ಅದಂದರೆ ಒಂದು ಸ್ವಲ್ಪ ಲೇಟನ ಆಗುತ್ತೆ. ಯುಗಾದಿ ಹಬ್ಬದ ದಿವಸ ನಾಷ್ಟ ಮಾಡೋದು ಅದು ಮಕ್ಕಳಿಗೆ ಭಾಳ ಹಸುವಾಗಿಬಿಟ್ಟಿತ್ತು. ರಾತ್ರಿ ದಿವಸ ನಾನು ದೇವ್ರ ಮುಂದೆ ಪ್ರಸಾದ ಇಟ್ಟಿದ್ದು ನೋಡಿರಿ, ಅದು ಚಿತ್ರಾನ್ನದ ಗೊಜ್ಜು ಅದು ಮತ್ತು ಕಲಿಸಿ ಬಿಸಿ ಮಾಡಿಟ್ಟಿದ್ದೆ. ಅದನ್ನು ನಮಿತ ತಿಂದ್ಲು, ಹಸುವಾಗೈತಿ ಅಂತಂದು. ನಮ್ಮವ್ವ ನಮ್ಮ ನವ್ಯಾಗ ತಿನ್ಸಕ್ಕೆ ಹೋದ್ಲು, ನವ್ಯ ತಿನ್ನಲೇ ಇಲ್ಲ. ಹಾಗಾಗಿ ನೋಡಿರಿ ನಗ್ತಾ ಇದ್ದಾಳೆ ನಾನು ಸ್ತೋತ್ರ ಹೇಳೋದು ನೋಡಿ. ಮತ್ತು ನಾನು ಬೇಗ ಬೇಗ ಮಾಡಿದ್ರಾಯ್ತು, ಅವ್ರೂ ಬಂದು ಕೈ ಮುಗಿತಾರೆ ದೇವ್ರಿಗೆ ಅಂತಂದು ಪೂಜೆನ ಮುಗಿಸೇ ಬಿಟ್ಟೆ ಫ್ರೆಂಡ್ಸ್. ಪೂಜೆ ಮುಗಿಸಿ ಇವಾಗ ನೋಡ್ಬೋದು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಕೊಳಕತ್ತೀನಿ. ಅಡುಗೆ ಮಾಡ್ಕೊತ ನಿಂತ್ರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ನಾಷ್ಟ ಮಾಡ್ಕೊಂಬಿಟ್ಟು ಆರಾಮಾಗಿ ನೈವೇದ್ಯ ಮಾಡಿ ಇದು ಅಡುಗೆ ಎಲ್ಲ ಮಾಡಿ ಸಾಯಂಕಾಲ ಮತ್ತೆ ಹೆಂಗಾದ್ರೂ ದೀಪ ಹಚ್ತೀವಲ್ಲ, ಸಾಯಂಕಾಲ ದೀಪ ಹಚ್ಬೇಕಾದ್ರೆ ನೈವೇದ್ಯ ಹಿಡಿತೀವಿ ನಾವು ಯಾವಾಗಲೂ ಹೀಗೆ ಫ್ರೆಂಡ್ಸ್, ಇದೇ ರೀತಿನೇ ನಡ್ಕೊಂಬಂದೈತಿ. ನಮ್ಮ ಮನೇಲೂ ಕೂಡ ಹಾಗೆ, ಊರಲ್ಲೂ ಕೂಡ ಹಾಗೆ. ಫಸ್ಟ್ ಪೂಜೆ ಮಾಡಿ ನಾಷ್ಟ ಗೀಷ್ಟ ಮುಗಿಸ್ಕೊಂಡು ಆರಾಮಾಗಿ ಅಡುಗೆ ಮಾಡಿ ಮತ್ತು ಸಾಯಂಕಾಲ ಒಂದು ಟೈಮ್ ದೀಪ ಹಚ್ಚಿ ನೈವೇದ್ಯ ಹಿಡಿತೀವಿ. ಇವಾಗೂ ಕೂಡ ನಾನು ಅದೇ ರೀತಿನ ಮಾಡ್ತೀನಿ. ಅಡುಗೆನ ಬೇಗ ಮಾಡಿ ನೈವೇದ್ಯ ಹಿಡಿಬೇಕಂದ್ರೆ 3 ಗಂಟೆಕನ ಎದ್ದೇಳಬೇಕು. 3 ಗಂಟೆಗೆ ಎದ್ದು ಎಲ್ಲ ಮಾಡಿ ನಾವು ನೈವೇದ್ಯ ಹಿಡಿಬೋದು ಬೆಳಿಗ್ಗೆ ಬೇಗ. ಬಟ್ ಅಷ್ಟೊಂದು ಏನು ಅವಶ್ಯಕತೆ ಇಲ್ಲ ಅಂತ ಹೇಳಿಬಿಟ್ಟು ಮಕ್ಳು ಅದಾವೆ ನೋಡಿರಿ ಮನ್ಯಾಗ, ಮಕ್ಳು ಇದ್ರೆ ಅವ್ರಿಗೆ ನಾಷ್ಟ ಬೇಕೇ ಬೇಕು. ಒಂದು 10 ಗಂಟೆ ಆದ್ರೂ ಹೊಟ್ಟೆ ಹಸಿದು ಬಿಡುತ್ತೆ ಅವ್ರಿಗೆ.
ನಾವು ಅಷ್ಟರೊಳಗೆ ತಿನ್ಬೇಕು ಅನ್ನೋರಿಗಿನ ಆಲ್ರೆಡಿ ಒಂದು 12:30 ಆಯಿತು ಎಲ್ಲ ಮುಗ್ಸೋದ್ರೊಳಗೆ. ಹಾಗಾಗಿ ಉಪ್ಪಿಟ್ಟು ಮಾಡಿಬಿಟ್ರೆ ಬೇಗ ಹೊಟ್ಟೆನೂ ತುಂಬುತ್ತೆ, ಆಮೇಲೆ ಮಾಡೋದನ್ನು ಈಸಿ ಬೇಗ ಆಗಿಬಿಡುತ್ತೆ ಅಂಥೇಳಿ ಉಪ್ಪಿಟ್ಟು ಮಾಡಿದ್ದೆ. ಎಲ್ಲರೂ ಇಷ್ಟಪಟ್ಟು ತಿಂದರು ಉಪ್ಪಿಟ್ಟು. ನಮ್ಮ ಮನೆಗೇನು ಉಪ್ಪಿಟ್ಟು ಮಾಡ್ಯಾರ ತಿನ್ನಬಾರ್ದು, ಒಂಥರ ಮುನಿಸ್ಕೊಂತಾರೆ ನೋಡಿರಿ ಉಪ್ಪಿಟ್ಟು ನೋಡಿದ ಕೂಡಲೇ. ಆ ಥರ ಇಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಉಪ್ಪಿಟ್ಟು. ಹಾಗಾಗಿ ಇವಾಗ ಎಲ್ಲರಿಗೆ ಹಾಕಿ ಕೊಡಕತ್ತೀನಿ ನೋಡಿರಿ ಉಪ್ಪಿಟ್ಟು. ನಮ್ಮಿತ್ತ ಚಿತ್ರಾನ್ನ ತಿಂದಿದ್ಲು, ಆಕಿ ಒಲ್ಲೆ ನಾನು ಅಂತಂದ್ಲು. ಮತ್ತು ಆಕಿ ಪಾಲಿಂದ ಉಪ್ಪಿಟ್ಟು ಹಂಗೆ ಉಳೀತದ, ವೇಸ್ಟ್ ಆಗಿಬಿಡ್ತು. ತಿಂತಾಳಂತ ಮಾಡಿದೆ, ಆಕಿ ತಿನ್ನಲೇ ಇಲ್ಲ. ಇವಾಗ ನವ್ಯಾಗಂತೂ ಭಾಳ ಹಸುವಾಗಿತ್ತು ಫ್ರೆಂಡ್ಸು. ಚಿತ್ರಾನ್ನ ತಿನ್ನಿಸಿದ್ರೆ ನಮ್ಮವ್ವ ತಿನ್ನಲೇ ಇಲ್ಲ. ಇವಾಗ ನೋಡ್ಬೋದು ಎಲ್ಲರೂ ನಾವು ಬೇವು ಬೆಲ್ಲ ಎಲ್ಲರೂ ತಿಂದಿದ್ರು, ನಮ್ಮ ಮನೆಯವರು, ನಮಿತ, ನವ್ಯಾಗೂ ಕೂಡ ತಿನ್ನಿಸಿದ್ದೆ. ನಾನೇ ತಿಂದಿದ್ದಿಲ್ಲ, ಹಾಗಾಗಿ ಒಂದು ಸ್ಪೂನ್ ಹಾಕ್ಕೊಂಡೆ. ಅವರು ದೇವ್ರ ಕೈ ಮುಗಿದ್ಬಿಟ್ಲೇನ ತಿಂದೆ ನಾನು ಅಂತಂದರು. ನೀವು ಒಂದು ಸ್ವಲ್ಪ ತಿನ್ನಿರಿ ಅಂದೆ. ದೇವ್ರ ಕೈ ಮುಗಿದ ತಕ್ಷಣನೇ ತಿಂದೀನಿ ಅಂತಂದ್ರೆ. ಅವರು ಹೊಸ ಡ್ರೆಸ್ ಇದ್ವು ಹಾಕ್ಕೊಂಡೇ ಇಲ್ಲ ನೋಡಿರಿ, ಹಂಗೆ ಅದಾರ. ನಾನು ಹೊಸ ಡ್ರೆಸ್ ಹಾಕ್ಕೋಬೇಕಂದೆ. ಹಿಂದಿನ ದಿವಸ ಅಮಾವಾಸ್ಯೆ ದಿವ್ಸನ ಹೊಸ ಡ್ರೆಸ್ ಹಾಕ್ಕೊಂಡಿದ್ದೆ. ಇವಾಗ ಹೊಸ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡ್ಬೇಕಂದೆ. ಸೀರೆ ಉಟ್ಕೊಂಡ್ರೆ ಆಯ್ತು ಬಿಡು ಅಂಥೇಳಿ ಸೀರೆ ಉಟ್ಕೊಂಡು ಪೂಜೆ ಮಾಡಿದೆ. ಈಗ ನೋಡಿರಿ ನಾವು ತಿನ್ನಾಕತ್ತಿದ್ವಿ. ಮತ್ತು ಆಕಿ ನಮ್ಮವ್ವ ಬಿಸಿನೀರು ಬೇಕಾಗಿದ್ವು ಆಕಿಗೆ. ಆಕೆ ಯಾವಾಗಲೂ ಬಿಸಿನೀರ ಕುಡಿತಾಳೆ, ಹಾಗಾಗಿ ಬಿಸಿನೀರು ಕಾಸ್ಕೊಂಡು ತನ್ನ ಬಾಟ್ಲಿ ಒಳಗೆ ಹಾಕ್ಕೊಂಡು ಬಂದ್ಲು. ಆಮೇಲೆ ಆಕಿಗೆ ಕೂಡ ಒಂದು ಸ್ವಲ್ಪ ಕೊಟ್ಟೆ ಬೇವು ಬೆಲ್ಲ. ತಿನ್ನಾಕತ್ತಿದ್ಲು. ಏನಿದು ಅಂತ ಕೇಳಿದ್ಲು. ಬೇವು ಬೆಲ್ಲ ಬೇ ಅಂತಂದೆ. ಮತ್ತು ತಿಂದ್ಲು. ಅವ್ರ ದೊಡ್ಡವ್ವ ಹೀಗೆ ಮಾಡ್ತಿದ್ಲಂತ ಸೇಮು. ಆಮೇಲೆ ಎಲ್ಲಾರ್ಗು ಹಂಚ್ತಿದ್ರಂತ ಅವರು, ಅವ್ರ ದೊಡ್ಡಮ್ಮ. ನಮ್ಮ ದೊಡ್ಡವನು ಹಿಂಗೆ ಮಾಡ್ತಿದ್ಲು. ಮತ್ತು ಎಳ್ಳು ಹಾಕ್ತಿದ್ರಂತ ಅವ್ರೇನ. ಎಳ್ಳು ಹಾಕಿ ರೆಡಿ ಮಾಡಿ ದೇವ್ರಿಗೆ ನೈವೇದ್ಯ ಹಿಡಿದಾದ್ಮೇಲೆ ಎಲ್ಲಾರ್ಗು ಬೇವು ಬೆಲ್ಲ ಹಂಚ್ತಿದ್ರು ನಮ್ಮ ದೊಡ್ಡವ ಅಂತಂದು ಹೇಳಾಕತ್ತಿದ್ಲು. ಆಕಿದು ನಮ್ಮ ಅವ್ವಂದು ಹಳೆ ಕಾಲದ ನೆನಪಾಯ್ತು ಏನೋ ಹೇಳ್ಕೊಂಡ್ಲು ನಮ್ಮ ಜೊತೆಗೆ. ನಮಿತ ತಿನ್ನಲಿಲ್ಲ ಅಂತ ಹೇಳಿದ್ನಲ್ಲ, ಆಕೆ ಚಿತ್ರಾನ್ನ ತಿಂದಿದ್ಲು. ಹಾಗಾಗಿ ನಮ್ಮವ್ವನ ಅದನ್ನ ಹೇಳಿದ್ಲು, ನಾಷ್ಟ ಮಾಡ್ಕೊಂಡು ತಿಂದು ಆಮೇಲೆ ಆರಾಮಾಗಿ ಅಡುಗೆ ಮಾಡುವಂತಿ ಬಿಡು ಅಂತಂದ್ಲು. ನೋಡಿರಿ ಈಗ ನಾಷ್ಟ ಗೀಷ್ಟ ಎಲ್ಲ ತಿಂದು ಮತ್ತು ನಾಷ್ಟದ್ದು ಎಲ್ಲ ಕ್ಲೀನ್ ಮಾಡಿಟ್ಟು ಎಲ್ಲ ಈಗ ಒಂದೊಂದು ಒಂದೊಂದು ಕೆಲಸ ಮಾಡಿಕೊಂಡು ಆಲ್ರೆಡಿ holige ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸು. ಹೂರ್ಣನೂ ರೆಡಿ ಆಗೈತಿ, ಒಂದೆರಡು ಹೋಳ್ಗೆನೂ ಕೂಡ ರೆಡಿ ಆಗ್ಯಾವು. ಮುಂಚೆ ಟೈಮ್ ಆಗಿತ್ತು ನೋಡಿರಿ. ಮತ್ತಿನ್ನು ನಾನು ಎಲ್ಲದು ವಿಡಿಯೋ ಮಾಡ್ಕೊಂಡು ಕುಂತ್ರೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಜಾಸ್ತಿ ಮಾಡ್ಕೊಲಿಲ್ಲ. ಒಮ್ಮಕ್ಳೇ holige ಮಾಡಬೇಕಾದ್ರೆ ವಿಡಿಯೋನ ಮಾಡ್ಕೊಳಕತ್ತೀನಿ ನೋಡಿರಿ. ಸೀರೆ ಉಟ್ಕೊಂಡಿದ್ನಲ್ಲ, ಸೀರೆ ಮತ್ತು ಉಟ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ ನೋಡಿರಿ. ಹಾಗಾಗಿ ನಾನು ಅದನ್ನು ರಿಮೂವ್ ಮಾಡಿಬಿಟ್ಟು ಈಗ holige ಮಾಡಾಕತ್ತೀನಿ. ಆಮೇಲೆ ಅಡುಗೆ ಏನೇನು ಮಾಡಿದ್ದೀವಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. holige ಭಾಳ ದಿವಸ ಆಗಿತ್ತು ಮಾಡಿದ್ದೇ ಇಲ್ಲ ಮನ್ಯಾಗ. ಇದು ನೋಡ್ಬೋದು ಕಟ್ಟಿನ ಸಾಂಬಾರು ಫ್ರೆಂಡ್ಸು.
ಸಾಂಬಾರು ರೆಡಿ ಮಾಡಿಟ್ಟೀನಿ ಆಲ್ರೆಡಿ. ಇದು ಬದ್ನಿಕಾಯಿ ಪಲ್ಯ. ನಮ್ಮೂರ ಸೈಡು ಬದ್ನಿಕಾಯಿ ಪಲ್ಯ ಇರಲೇಬೇಕು. holige ಮಾಡಿದ್ವಿ, ಮತ್ತು ಏನಾದರೂ ದೇವ್ರಿಗೆ ನೈವೇದ್ಯ ಮಾಡ್ತೀವಿ ಅಂದ್ರೆ ಬದ್ನಿಕಾಯಿ ಪಲ್ಯ ಕಂಪಲ್ಸರಿ ಇದ್ದೇ ಇರ್ತೈತಿ ದೇವ್ರ ನೈವೇದ್ಯಕ್ಕೆ. ಆಮೇಲೆ holige, ವೈಟ್ ರೈಸು, ಚಿತ್ರಾನ್ನ ಏನೂ ಮಾಡಲಿಲ್ಲ ನಾನು, ಯಾಕಂದ್ರೆ ಹಿಂದಿನ ರಾತ್ರಿನ ಮಾಡಿದ್ದು ನೋಡಿರಿ. ಹಾಗಾಗಿ ಇಲ್ಲಿ ಬಜ್ಜಿ ಕರಿಯೋಕೆ ಎಣ್ಣೆನೂ ಕೂಡ ಕಾಸಕ್ಕಿಟ್ಟಾರ, ಬಜ್ಜಿ ಮಾಡಾಕತ್ತಿದ್ರು ಅವರು. ನಾನು ಆಲ್ರೆಡಿ ಅನ್ನ, ಸಾರು, ಪಲ್ಯ ರೆಡಿ ಮಾಡಿ holige ಮಾಡಾಕತ್ತಿದ್ದೆ. ಲಾಸ್ಟಲ್ಲಿ ಈಗ ಅವ್ರು ಆಲ್ರೆಡಿ ಆವಾಗಲೇ ನೆನೆಸಿಟ್ಟಿದ್ರು, ಹಿಟ್ಟೆಲ್ಲ ಹಾಕಿ ಕಲಿಸಿಟ್ಟಿದ್ರು ನೆನಿಲಿ ಚೆನ್ನಾಗಿ ಅಂತಂದು. ಅವರು ಮತ್ತು ಹೆಲ್ಪ್ ಮಾಡಿದರು ನಮ್ಮ ಮನೆಯವರು. ಏನಾದರೂ ಹೆಚ್ಚಿಕೊಡೋದು ಅದು ಇದು ಇತ್ತಂದ್ರೆ ಮಾಡ್ತಾರೆ ನೋಡಿರಿ, ಹೆಲ್ಪ್ ಮಾಡ್ತಾರೆ ಅವರು. ಹಂಗಾಗಿ ನಾನು ನಮ್ಮ ತಂಗಿಯವ್ರಿಗೆ ಬರೋಕೆ ಹೇಳಿದ್ದೆ ಹಬ್ಬಕ್ಕೆ, ಇಲ್ಲೇ ಬಂದುಬಿಡ್ರಿ ಉಷ್ಟ್ರು ಸೇರಿ ಇಲ್ಲೇ ಮಾಡೋಣ ಅಂತಂದ್ವಿ. ಹ್ಞೂ ಅಂತಂದಿದ್ರು. ಮತ್ತು ಆಕೆ ಗಂಡನು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬಿಡ್ತಾನೆ ನೋಡಿರಿ, ಬೇಗ ಬರೋಕ್ಕಾಗಲಿಲ್ಲ ಆಕೆಗೆ. ಸೊ ಮಕ್ಕಳು ಸಾಯಂಕಾಲ ಬಂದರು. ನಮ್ಮ ತಂಗಿ ಹಸ್ಬೆಂಡು ಕೆಲಸ ಮುಗಿಸ್ಕೊಂಡು ಬಂದು ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಮಕ್ಕಳಿಗೆ ಸ್ನಾನ, ಅವ್ರ ಸ್ನಾನ, ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋದ್ರೊಳಗನ ಸಾಯಂಕಾಲನ ಆಗ್ಬಿಡ್ತು ಅವ್ರದ್ದು. ಪರವಾಗಿಲ್ಲ ಬಿಡು ಅಂತಂದು ಹೇಳಿದೆ ನಾನು. ಎಷ್ಟೊತ್ತಿಗಾರ ಬರ್ರಿ, ಒಟ್ಟು ಬಂದು ಹೋಗ್ರಿ ಅಂತಂದೆ. ಮುಗಿಸ್ಕೊಂಬರ್ರಿ ನಿಮ್ಮದೆಲ್ಲ ಅಂತಂದೆ. ನಾನು ನೋಡಿರಿ ಈ ಥರ ಮಾಡ್ತೀನಿ ಹೋಳ್ಗೆನ. ತೀರ ತೆಳ್ಳಗನೂ ಇರಲ್ಲ, ತೀರ ದಪ್ಪನೂ ಇರಲ್ಲ, ಮೀಡಿಯಮ್ಮಾಗಿ ಮಾಡ್ಕೊತೀನಿ. ಈ ರೀತಿ ಬಂದವು, ಚೆನ್ನಾಗಿ ಬಂದವು.
ಒಳ್ಳೆ ಟೈಮಿಗೆ ಬಂದು.
ಎಲ್ಲ ಆದ್ಮೇಲೆ ಬಂದು ಹೆಲ್ಪ್ ಮಾಡಕ್.
ಅಯ್ಯ, ನಿಮ್ದ ನಿಮ್ಮ ರಗಡು
ಹೆಲ್ಪ್.
ಮನೆ ಆಂಟಿ, ಹ್ಯಾಪಿ ಯುಗಾದಿ.
ಸಾಕು ಬಿಟ್ಬಿಡ್ಲ ಎಲ್ಲಾರ್ಗೆ ಒಂದೊಂದು ಹೌದಿಲ್ಲ?
ಆಗ ಕುಂತೈತಿ ನೋಡಿ.
ಸಿಗಿ ತೋರ್ಸಿನ್ ಸಿಗಿ ನಿಮ್ಗೆ.
ಯಥಾರ್ವ ತಿಂತಾನ ಮದೆ
ತೋಸಿಯಾ?
ಏನು?
holige
ಹಾ, ತಿನ್ನಲ್ಲ.
ತಿಂದ್ರ?
ಹೆಂಗಾಗಿತ್ತು ವಿಪುಲ್ ಅಂಕಲ್?
ಮಣ್ಣು ಚೆಲಕತ್ತೆ ನೋಡಲ್ಲಿ ಕೆಳಗ.
ಮಾಡ್ತೀನಿ ತಡಿ. ಅವನು ವಿಪುಲ್ ಅಂಕಲ್ ಹೆಂಗಾಗೈತಿ?
ಚೆನ್ನಾಗಿದೆ.
ಮಾಡು, ಸೂಪರ್.
ಹ್ಞೂ.
ನೀ ಟೊಪ್ಪಿಗೆ ಹಾಕಿ ಚಂದ.
ಪಾಪದ ಇದು
ಏಯ್ ನಂದು ತಾ.
ನಮ್ಮ ಹೆಂಗೆ ಪ್ಯಾಂಟ್ ಕರೆಕ್ಟಾಗಿ
ಬಿಸಿ ಐತೆ.
ಹೊಳೆದು ಕೊಟ್ರು.
ಇದೇನು ಚೂಜಿ ಮುರಿದು ನನ್ನ ಮತ್ತೆ ಏನು ಸಣ್ಣದಿದೆ ಮುರ್ದನ್ ನೋಡಲ್ಲಿ.
ಅಷ್ಟೇ ಇರೋದು, ಅಷ್ಟೇ ಇರೋದು ಬೇ, ಅಷ್ಟೇ.
ಮುರ್ದಾನ ಎಲ್ಲದಕ್ಕೂ
ಹಾ.
ಅಷ್ಟೇ ಇರೋದದು.
ಏನು
ಇಲ್ಲ ಯಪ್ಪ, ದೊಡ್ಡದಿತ್ತು.
ಕೊಡ್ಡಡ್ಡು ತಿನ್ನಾಕ ಕುಂತಾರ ತಿಂಡಿ.
ಅಮ್ಮಿ.
ಏಯ್.
ಅದ್ಯಾಕೆ ಫ್ಯಾನು?
ಅವ್ರ ದೊಡ್ಡಪ್ಪ ಅಡ್ಗೆ ಮಾಡ್ಕೊಂತ ಮಾತಾಡ್ಸಕೊಂತ. ಓಹ್ ಓಹ್, ಡ್ಯಾನ್ಸ್ ಡ್ಯಾನ್ಸ್ ಮಾಡು ಇವಾಗ, ಡ್ಯಾನ್ಸ್ ಮಾಡು ಯಕ್ಷಿತ್. ಅವಕ್ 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 ಅಯ್ಯ, ಮಾಡಂಗೇ ಇಲ್ಲ.
ನೋಡ್ರಿ, ಇವಾಗ ಸಾಯಂಕಾಲ ನಮ್ಮ ತಂಗಿಯರು ಬಂದ್ರಲ್ಲ, ಅವ್ರು ಬಂದಮೇಲೆ ಎಲ್ಲ ಅಡಿಗೆ ರೆಡಿಯಾಗಿತ್ತು. ಕೈಕಾಲು ಮುಖ ತೊಳ್ಕೊಂಡೆ, ಮತ್ತು ಒಂದು ಸಲ ಕಸ ಗುಡಿಸಿದ್ವಿ ಮನೇನ. ಕಸ ಗುಡಿಸಿ ನಾನು ಕೈಕಾಲು ಮುಖ ತೊಳೆದು ದೀಪ ಹಚ್ಚಿ ಊದಿನ ಕಡ್ಡಿ ಹಚ್ಚಿ ನೈವೇದ್ಯ ಹಿಡಿದು ಎಲ್ಲರೂ ಈಗ ಊಟ ಮಾಡಕತ್ತೀವಿ ನೋಡಿರಿ. 7:30 8 ಗಂಟೆ ಆಗಿತ್ತು ನಾವು ಊಟ ಮಾಡ್ಬೇಕಾದ್ರೆ. ಲಘು ನಾವು ಊಟ ಮಾಡಿಬಿಟ್ರಾಯ್ತು ಅಂತಂದು ನಾಷ್ಟನೂ 1 ಗಂಟೆ ಆಗಿತ್ತು ನೋಡಿರಿ. ಹಾಗಾಗಿ ಊಟ ಮಾಡಿದ್ರಾಯ್ತು ಅಂಥೇಳಿ ನೈವೇದ್ಯ ಹಿಡಿದು ಊಟ ಮಾಡಕತ್ತಿದ್ವಿ ಎಲ್ಲರೂ ಸೇರಿ ಫ್ರೆಂಡ್ಸ್. ನೋಡಿರಿ, ಈ ರೀತಿ ಆಗೈತಿ. ಹೋಳ್ಗೆ ಮತ್ತು ಸಾಂಬಾರು, ಬದ್ನಿಕಾಯಿ ಪಲ್ಯ, ಅನ್ನ, ತುಪ್ಪ, ಬಜ್ಜಿ ಇಷ್ಟು ನೈವೇದ್ಯಕ್ಕೆ ಹಿಡಿದಿದ್ದೆ ಫ್ರೆಂಡ್ಸ್. ಚೆನ್ನಾಗಾಯಿತು ಈ ವರ್ಷ ನಮ್ಮ ಯುಗಾದಿ ಹಬ್ಬ, ಭಾಳ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು ಫ್ರೆಂಡ್ಸು. ವರ್ಷ ವರ್ಷವೂ ಇದೇ ರೀತಿ ಆಗಲಿ ನಮ್ಮ ಯುಗಾದಿ ಹಬ್ಬ ಅಂತ ಕೇಳ್ಕೊತೀನಿ ದೇವ್ರ ಹತ್ರ.
ಉಪ್ಪು ಖಾರ ಇದು ಬೆಲ್ಲ. ಸೂಪರ್ holige.
ಒಬ್ಬಟ್ಟು.
holige ಒಬ್ಬಟ್ಟು ಎರಡು ಒಂದ ಸೂಪರ್.
ನವ್ಯಾಗ ತಿನ್ನಿಸ್ಕೊ ಅಂತ ನಾನು ಕೂಡ ತಿನ್ನಾಕತ್ತಿದ್ದೆ ಫ್ರೆಂಡ್ಸ್. ನಮಿತಾ ಆಮೇಲೆ ತಿಂತೀನಿ ನಾನು ಅಂತಂದು ಅವ್ರ ತಮ್ಮನ ಕರ್ಕೊಂಡು ಆಟ ಆಡ್ಸಕತ್ತಿದ್ಲು. ಇಲ್ಲಿ ನೋಡ್ಬೋದು, ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗಿತ್ತು ಬದ್ನಿಕಾಯಿ ಪಲ್ಯ, ಭಾಳ ಇಷ್ಟ ಅವ್ರಿಗೆ. ಹಾಗಾಗಿ ಪಲ್ಯದಾಗನ ಇದನ್ನು ತಿಂತಾರೆ, ಅದು ಹೋಳ್ಗಿನ. ನಮ್ಮ ಸೈಡ್ ಹಂಗೆ ಬದ್ನಿಕಾಯಿ ಪಲ್ಯದ ಜೊತೆಗೆ ಹೋಳ್ಗೆ ತಿಂತಾರೆ ಫ್ರೆಂಡ್ಸ್. ನಮ್ಮವ್ವ ಕಾಫಿ ಕುಡಿಯಾಕತ್ತಾಳ, ತಲೆ ನುಸಾಕತ್ತಿತ್ತವ ನಂದು ಅಂತಂದು ನಾವೆಲ್ಲರೂ ಊಟ ಮಾಡಕತ್ತೀವಿ, ನೀನು ಉಣ್ಣಂದ್ರೆ ನಾನು ಆಮೇಲೆ ಉಣ್ತೀನಿ, ಒಂಚೂರು ಕಾಫಿ ಕುಡಿತೀನಿ ಅಂದು ಕಾಫಿ ಮಾಡ್ಕೊಂಡು ಕುಡಿಯಾಕತ್ತಿದ್ಲು. ನೋಡ್ಬೋದು, ಬಜ್ಜಿ, ಹೋಳ್ಗೆ, ಬದ್ನಿಕಾಯಿ ಪಲ್ಯ ಎಲ್ಲ ಹಾಕ್ಕೊಂಡು ತಿನ್ನಾಕತ್ತಿದ್ವಿ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching.